ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ. ಹೆಂಗದರಿ? ಎಲ್ಲ ಆರಾಮದರಿ? ನಾವು ಆರಾಮದ ನೋಡ್ರಿ. ನಾವು ಇವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದಿದ್ದೆ ನೋಡಿ. ಹಾವೇರಿ ಎತ್ತಿನ ಪೇಟೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆವರೆಗೂ ಇರ್ತೈತೆ ನೋಡಿ. ಅತಿ ದೊಡ್ಡ ಎತ್ತಿನ ಪೇಟೆ ನೋಡ್ರಿ ಇದು. ಒಳ್ಳೊಳ್ಳೆ ಹಳ್ಳಿಕಾರ ಎತ್ತುಗಳು ಸಿಗ್ತಾವೆ, ಎಲ್ಲ ಜಾತಿಯ ಎತ್ತುಗಳು ಸಿಗ್ತಾವೆ ನೋಡ್ರಿ ಇಲ್ಲಿ. ಬನ್ನಿ, ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟಲ್ಲಿ ಇತ್ತು ಅಂತ ತಿಳ್ಕೊಳೋಣ. ಹಾಗೆ ಯಾರು ಹೊಸದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ video part one part two ಎರಡು ಭಾಗದಲ್ಲಿ ಬರುತ್ತೆ ನೋಡಿರಿ. ಒಳ್ಳೊಳ್ಳೆ ಸೈಜಿನ ಎತ್ತುಗಳು ಮಾಡಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಧನ್ಯವಾದ.
ಏ ಅಲ್ಲೇ ಊರಾಗ ಹೊಂದಿಸೋಣ ನಾವು.
ಹಲ್ ಮಾಡಿಲ್ಲ ನೋಡಿ ಇವು, ಚೆನ್ನಾಗಿದೆ ನೋಡಿ ಕರುಗಳು. ಹಲ್ ಮಾಡಿಲ್ಲ ಅಂತ ಏನು. ಅಣ್ಣ ಹಲ್ ಮಾಡಿಲ್ಲ ರೀ ಇವು?
ಇನ್ನೂ ಹಾಲು ಮಾಡಿಲ್ಲ ರೀ.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತೈದು ಹೇಳ್ತೇನೆ ರೀ.
ಒಂದು ಅರವತ್ತೈದು. ಕೈ ಬಿಡಿದ್ರಿ?
ಕೈ ಬಿಡೋದು ಒಂದು ನಲ್ವತ್ತಾದ್ರೆ ಕೈ ಬಿಡ್ತೇನೆ ಓರಿ.
ಒಂದು ನಲ್ವತ್ತು. ಏನು ಅಭ್ಯಾಸ ಆಗಿದಾವ್ರಿ? ಏನು ಅಭ್ಯಾಸ ಮಾಡಿದ್ರಿ?
ಹಾಂ, ಕೆಲಸ ಕುಡಿಯವ್ರಿ.
ಹೊಡಿದಿರಾ?
ಹ್ಞೂ ರೀ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Nine six three two zero six eight three eight three.
Nine six three two zero six eight three eight three. ನಿಮ್ಮ ಹೆಸರು?
Basavaraj ಅಂತ, ಹರ್ನಗಿರಿ.
ಯಾವೂರು? ಅರಣ್ಯಗಿರಿ. ಮತ್ತೆ ಇದವ್ರು ಕೊಡವು ಮನೇಲಿ ಇನ್ನೂ ಅದಾವ ಒಂದು ನೋಡಿ, ಇನ್ನೂ ಎರಡು ಜೋಡಿ ಇದಾವಂತೆ.
ಹಾಂ, ಅದಾವ್ರಿ. ಇನ್ನೂ ಎರಡು ಜೋಡಿ ಅದಾವ.
ಚೆನ್ನಾಗಿದೆ ನೋಡಿ, ಹಲ್ ಮಾಡಿಲ್ಲ.
ಒಂದು ಬೀಜ ಕರ ಐತ್ರಿ.
ಬೀಜ ಕರ ಇದೆ, ಒಂದು ಬೀಜ ಕರ ಇದೆ, ಎರಡು ಜೋಡಿ ಇದಾವಂತ ಇನ್ನು. ಏನು ಹೇಳ್ತೀರಿ ವ್ಯಾಪಾರ?
ಎರಡು ಲಕ್ಷ ನಲ್ವತ್ತು ಸಾವಿರ.
ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ರಿ
ಕಡೆಯಲ್ಲಿ ಹುಡ್ಸಾಕತ್ತವ್ರಿ.
ಕಡೆಯಲ್ಲಿ ಹುಡ್ಸಾಕತ್ತೆ ಒಂದು ನೋಡಿ. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಗ್ಯಾರಂಟಿ.
ಏನು ಬಂದ್ರೆ ಬಿಡ್ತೀರಿ ಲಾಸ್ಟಿಗೂ?
ಎರಡು ಲಕ್ಷ ಬಂದ್ರಿ.
ಎರಡು ಲಕ್ಷ ಬಂದ್ರೆ ಬಿಡ್ತಾರೆ ನೋಡಿ. ಒಳ್ಳೆ ಸೈಜ್ ಇದೆ ನೋಡಿ, ಸಖತ್ತಾಗಿ. ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೊಂದು ಹದಿಮೂರು ಇಪ್ಪತ್ನಾಲ್ಕು ಮೂವತ್ತೇಳು ಐವತ್ತೊಂದು.
ತೊಂಬತ್ತೊಂದು ಹದಿಮೂರು ಇಪ್ಪತ್ನಾಲ್ಕು ಮೂವತ್ತೇಳು ಐವತ್ತೊಂದು. ನಿಮ್ಮ ಹೆಸರು?
ಬರಮಗೌಡ.
ಪರಮ್ಗೌಡ ನೋಡಿ. ಹಾವೇರಿಲಿ ಇರ್ತಾವೆ ಎನಿ ಟೈಮ್, ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಡು ಬರ್ಬೋದು ನೋಡಿ. ಒಳ್ಳೆ ಸೈಜ್ ಇದೆ ನೋಡಿ ಇವು.
ಅವ್ರಿಗೆ ಫೋನ್ ಮಾಡಲೆ.
ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಎರಡು ಲಕ್ಷ.
ಎರಡು ಲಕ್ಷ. ಅಲ್ಲೇನು ಹೊಡೆಯೋದು? ಹಲ್ಲಾಗೇನದವ್ರಿ?
ಎಲ್ಲ ಕಡೆ ಎಲ್ಲ.
ಕಡೆಯಲ್ಲ. ರೈತರು ನೀವು?
ಹಾಂ ರೀ.
ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಇಲ್ಲೇ ಹುಡ್ಕೊಂಡು ಹೋಗ್ಲಿ.
ಫೈನಲ್ ಏನು ಬಂದ್ರೆ ಕೊಡ್ತೀರಣ್ಣ ಇವು? ಏನು ಮಾಡ್ತೀರ ಫೈನಲ್?
ಒಂದು ತೊಂಬತ್ತು ರೀ.
ಒಂದು ತೊಂಬತ್ತು ಬಂದು ಬಿಡ್ತಾರ ನೋಡಿ. ಕಡೆಯಲ್ಲಿದೆ, ಒಳ್ಳೆ ಸೈಜ್ ಇದಾವೆ. ನಿಮ್ಮ ಫೋನ್ ನಂಬರ್ ಹೇಳಣ್ಣ.
Double nine zero two eight one two three six five.
Double nine zero two eight one two three six five. ನಿಮ್ಮ ಹೆಸರು?
Shivaraj ಹೇಳಿ.
ಯಾವೂರು? ನೋಡಿ, ಒಳ್ಳೆ ಸೈಜ್ ಇದೆ ನೋಡಿ.
ಅಲ್ಲಿಗೆ ಬಂದಾನ. ಒಟ್ಟು ಸಣ್ಣದಾಗತ್ರಿ.
ನಾನು ನಿಮ್ಮವ್ರಣ್ಣ ಇವು?
ಹ್ಞೂ ಹ್ಞೂ
ನಿಮ್ಮ ಏನಂತಣ್ಣ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತಾರೆ.
ಒಂದು ನಲ್ವತ್ತು. ಅಲ್ಲ ಏನದವ್ರಿ ಅಣ್ಣ?
ಒಂದು ಆರಲ್ಲ ಕಡೆಯಲ್ಲ ರೀ.
ಆರಲ್ಲ ಕಡೆ ಅಲ್ಲ.
ಹ್ಞೂ
ರೈತಣ್ಣ ನೀವು?
ಹಾಂ, ಐತ್ರಿ.
ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಹಾಂ, ಗ್ಯಾರಂಟಿ ಅದಾವ.
ಅಣ್ಣ, ಏನು ಬಂದರೆ ಕೊಡ್ತೀರಾ ಲಾಸ್ಟ್ ಇವು?
ಒಂದು ಇಪ್ಪತ್ತೈದು ಬಂದು ಕೊಡ್ತೀವಿ.
ಒಂದು ಇಪ್ಪತ್ತೈದು. ನಿಮ್ಮ ಫೋನ್ ನಂಬರ್ ಏನು ಹೇಳ್ತೀರಾ?
ಹಾಂ, eight one five double zero seven nine one five four.
Eight one five double zero seven nine one five four. ನಿಮ್ಮ ಹೆಸರು?
Bharmappa, Malapur.
ಯಾವ್ರು? ಮಾಳಾಪುರದಿಂದ ಬಂದಿದೆ ನೋಡಿ ರೈತರು. ಹ್ಞೂ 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 ಅಣ್ಣ, ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತು.
ಒಂದು ಎಂಬತ್ತಾ? ಅಲ್ಲೇನು ಮಾಡೋದು?
ಕಡೆಯಲ್ಲ.
ಕಡೆಲ್ಲ. ಕೊಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ?
ಗ್ಯಾರಂಟಿ ಇದೆ.
ಏನು ಬಂದ್ರೆ ಬಿಡ್ತಾರಣ್ಣ ಲಾಸ್ಟು?
ಲಾಸ್ಟ್ ಒಂದು ಅರವತ್ತು.
ಒಂದು ಅರವತ್ತು ಬಂದರೆ ಬಿಡ್ತಾರೆ ನೋಡಿ. ಕಡೆಯಲ್ಲೂ ಒಳ್ಳೆ ಸೈಜ್ ಇದಾವೆ. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ? ಹೇಳಿ.
Six three six one zero one three one six five.
Six three six one zero one three one six five. ನಿಮ್ಮ ಹೆಸರು?
Madhu.
ಯಾವೂರು? ಚಿಕ್ಕೋಣಿಕ್ಕಿ.
ದೊಡ್ಡವಲ್ಲ ಊರಿಗೆ ಹೋಗೋಣ, ಕೊಳ್ಳ ಹಾಕೋಣ.
ಯಜಮಾನ್ ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಅರವತ್ತೈದು.
ಒಂದು ಅರವತ್ತು. ಅಲ್ಲೇನು ಮಾಡಿದ್ರು?
ಅಲ್ಲಿ ಕಡೆ.
ಕಡೆಯಲ್ಲ ಈಗ ರೈತರು ನೀವು?
ಹಾಂ, ರೈಟ್.
ಏನು ಬಂದ್ರೆ ಬಿಡ್ತೀರ ಲಾಸ್ಟ್ ಯಜಮಾನ್?
ಲಾಸ್ಟ್ ಒಂದು ಐವತ್ತು.
ಒಂದು ಐವತ್ತು. ಕೊಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ.
ಹಾಂ,
ಹ್ಞೂ, ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ.
ಹೇಳಿ.
ತೊಂಬತ್ತಾರು ಅರವತ್ತ್ಮೂರು ಎಪ್ಪತ್ತೆರಡು ಐವತ್ತೆಂಟು ಇಪ್ಪತ್ತ್ಮೂರು.
ತೊಂಬತ್ತಾರು ಅರವತ್ತ್ಮೂರು ಎಪ್ಪತ್ತೆರಡು ಐವತ್ತೆಂಟು ಇಪ್ಪತ್ತ್ಮೂರು. ನಿಮ್ಮ ಹೆಸರು?
ಬಸವರಾಜ.
ಯಾವ ರೀ?
ವಿಶೇಷ.
ಬಿಗ್ಸೈಡಿ ಕೊಪ್ಪ. ಬಿಗ್ಸೈಡಿ ಕೊಪ್ಪ ಅದು ನೋಡಿ, ಚೆನ್ನಾಗಿದಾವೆ.
ಬಿಡ್ರಿ ನಿಮ್ಮ ತಿಂಡಿ ನಿಮ್ಮನ.
ಈಗ ಎರಡು ಲಕ್ಷ ಒಂದು ನೋಡ್ರಿ ಇವು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ನಲವತ್ತು.
ಒಂದು ನಲ್ವತ್ತು. ಏನು ಅಭ್ಯಾಸ ಮಾಡಿಸಿದ್ರಾ?
ಹಾಂ, ಎಲ್ಲ ಕೆಲಸ.
ಕೆಲಸ ಮಾಡಿಸಿದ್ರ? ಏನು ಬಂದ್ರೆ ಬಿಡ್ತೀರ ಲಾಸ್ಟ್ ಇವು?
ಒಂದು ಮೂವತ್ತು.
ಒಂದು ಮೂವತ್ತು ಬಂದ್ರೆ ಬಿಡ್ತಾರೆ ನೋಡಿ ಇವು ಜಿಂಕೆ ಮರಿನ. ಸೇಮ್ ನಂಬರ್ ಅಲ್ರಿ?
Number eight one zero five
ಹಾಂ, ನಿಮ್ಮ ನಂಬರ್ ಹೇಳಿ. Eight one zero five zero nine nine six nine six.
zero nine nine six nine six Mahesh Karanagiri.
ನಿಮ್ಮ ಹೆಸರು? ಯಾವೂರು? ಇವ್ರದ್ದು ಹರಣಗಿರಿ ಬರುತ್ತೆ ನೋಡಿ. ಏನು ಹೇಳ್ತೀರಾ ಅಪರ ಅಣ್ಣ ಇವು?
ಹ್ಞೂ ಒಂದು ಎಪ್ಪತ್ತು ಹೇಳ್ತಾರೆ.
ಏನು ಹೇಳ್ತೀರಾ ಅಪರ? ಒಂದೇ ಎಪ್ಪತ್ತು. ಹಲ್ಲೇನು ಮಾಡ್ಯಾವ್ರಿ ಇವು?
ಕಡೆ ಅಲ್ರಿ.
ಕಡೆಯಲ್ಲಿದ್ದವು.
ಹ್ಞೂ ಹ್ಞೂ
ಹಳ್ಳಿಕಾರಲ್ರಿ? ರೈತರು.
ಹ್ಞೂ
ಕೊಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ?
ಏ ಊಡ ಗ್ಯಾರಂಟಿ ಯಾರು.
ಏನು ಬಂದ್ರೆ ಬಿಡ್ತಾರಲ್ಲ ಲಾಸ್ಟ್ ಇವು?
ನಲ್ವತ್ತೈದು ಬಂದ್ರೆ.
ಒಂದು ನಲ್ವತ್ತೈದು ಬಂದರೆ ಬಿಡ್ತಾರೆ ನೋಡಿ. ಒಳ್ಳೆ ಸೈಜ್ ಇದು. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ Six three six four six three five zero nine four.
ಹೇಳಿ. Six three six four six three five zero nine four. ನಿಮ್ಮ ಹೆಸರು?
Prakash Harapanahalli.
ಯಾವ್ರು? ಹರಪನಹಳ್ಳಿಯಿಂದ ಬಂದಿದ್ದಾರೆ. ಒಳ್ಳೆ ಸೈಜ್ ಇದೆ ನೋಡಿ ಇವು.
ಬರ್ತಾರೆ ಬರ್ತಾರೆ.
ಗೌಡ ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಎರಡು ನಲ್ವತ್ತು ಎರಡು ನಲ್ವತ್ತು ಹ್ಞೂ ಈ ಕಡೆ ಇಲ್ಲ.
ಹಾಂ, ಎರಡು ನಲ್ವತ್ತು. ಹಲ್ಲೇನು ಮಾಡ್ಯಾವ್ರಿ ಇವು? ಕಡೆಯಲ್ಲ ಎರಡು ಎರಡು ಕಡೆಯಲ್ಲ ನೋಡಿ, ಒಳ್ಳೆ ಸೈಜ್ ಇದಾವು. ಏನು ಬಂದರೆ ಬಿಡ್ತೀರಿ ಲಾಸ್ಟ್?
ಹ್ಞೂ ಎರಡು ನೂರ ಬಿಡೋದು ರೀ.
ಎರಡು ಹಿಂದೆ ಮುಂದೆ ಬಂದರೆ ಬಿಡ್ತಾರಂತೆ. ಹ್ಞೂ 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 ಹ್ಞೂ
ಹ್ಞೂ
ಏನದು ಹಲ್ಲಾಗ ಏನಾದ್ರು?
ಇದು ಆರಲ್ಲ ಕಡೆ
ಆರಲ್ಲು ಕಡೆಯಲ್ಲ ಇದಾವಂತೆ. ಏನೈತ್ರಿ ವ್ಯಾಪಾರಕ್ಕೆ?
ಒಂದು ಎಂಬತ್ತು
ಒಂದು ಎಂಬತ್ತು ಹೇಳ್ತಾರೆ. ಬಿಡೋದು
ಇವಾಗ ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತು ಮ್ಯಾಗ ಬಂದು ಐವತ್ತು ಮ್ಯಾಗ
ಒಂದು ಒಂದು ಐವತ್ತು ಬಂದರೆ ಬಿಡ್ತಾರಂತೆ ನೋಡಿ ಇವು. ಒಂದು ಎಂಬತ್ತು ಹೇಳ್ತಾರೆ, ಒಂದು ನಲ್ವತ್ತು ಬಂದು ಬಿಡ್ತಾರಂತೆ.
ನಲವತ್ತೈದು ನೋಡ್ಬೋದು.
ಒಂದು ನಲ್ವತ್ತೈದು.
ಹ್ಞೂ ಹ್ಞೂ
ಆರಲ್ಲು ಕಡೆಯಲ್ಲು ಒಳ್ಳೆ ಸೈಜ್ ಇದೆ ನೋಡ್ರಿ ಇವು. ಇವ್ರ ಹತ್ರ ಎಲ್ಲ ಒಳ್ಳೊಳ್ಳೆ ಸೈಜ್ ಇರ್ತಾವೆ ನೋಡಿ ಎತ್ತುಗಳು.
ಎನಿ ಟೈಮ್ ಇರ್ತದೆ.
ಎನಿ ಟೈಮ್ ಇರ್ತಾವೆ.
ಹ್ಞೂ
ಸಂತೆ ದಿನ ಅಂತ ಬರ್ಬೇಕಂತ ಯಾವ ಬೇಕಾದ್ರೂ ಬರ್ಬೋದು. ಇವು ನೋಡಿ, ಇವು ಚೆನ್ನಾಗಿದ್ದಾವೆ. ಏನಂತೀರಿ ಇವಕ್ಕೆ?
ಇವಕ್ಕೆ ಎರಡು ಇಪ್ಪತ್ತು ಇರ್ತವೆ ರೀ, ಒಂದು ಎಂಬತ್ತು ಬಿಡ್ತೇವೆ ರೀ.
ಎರಡು ಇಪ್ಪತ್ತು ಎರಡು ಇಪ್ಪತ್ತು ಹೇಳ್ತಾರೆ, ಒಂದು ಎಂಬತ್ತು ಬಂದು ಬಿಡ್ತಾರೆ ಅಂತ.
ಹಾಂ ಹಾಂ ಅಲ್ಲಿ ಎಡಕ್ಕಿಲ್ಲ.
ಅಲ್ರಿ ಹಲ್ಲು ಎರಡು ಕಡೆಯಲ್ಲಿ ಇದಾವೆ ನೋಡಿ, ಚೆನ್ನಾಗಿದ್ದಾವೆ. ಎನಿ ಟೈಮ್ ಇರ್ತಾವೆ. ಫೋನ್ ಮಾಡ್ಕೊಂಬಂದ್ರೆ ಯಾವಾಗ ಬೇಕಂದ್ರೂ ಫೋನ್ ಮಾಡ್ಕೊಂಬರ್ಬೋದು ನೋಡ್ರಿ.
ಯಾವಾಗ ಬಂದರೂ ಸಿಗ್ತಾವ ನೋಡ್ರಿ ಎಲ್ಲ.
ಇವು ಹೊಲಾಗೇನದ ಗೌಡ್ರೆ? ಎರಡು ಆರಲ್ಲಿ ಇದಾವಂತ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಎರಡು ಹತ್ತು ಇರ್ತವೆ ರೀ, ಒಂದು ಎಂಬತ್ತು ಅಂದ್ರೆ
ಎರಡು ಹತ್ತು ಹೇಳ್ತಾರೆ, ಒಂದು ಎಂಬತ್ತು ಬಂದು ಬಿಡ್ತಾರಂತ ನೋಡಿ. ಬಿಡಿ,
ರೇಟ್ ಏನೇ ಎಬ್ಬಿಸಿ ಮಾಡ್ಕೊಡ್ತೇವೆ ರೀ.
ರೇಟ್ ಏನೇ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ.
ಹಾಂ, ಹೆಚ್ಚು ಮಾಡ್ಕೊಡ್ತೇವೆ, ಫಿಕ್ಸ್ ರೇಟ್ ಇಲ್ಲ.
ವ್ಯಾಪಾರ ಕೂತ್ರೆ ಫಿಕ್ಸ್ ಏನಿಲ್ಲ, ಬರ್ಬೋದು ಅಂತ ಹೇಳ್ತಾರೆ ನೋಡಿ.
ಹಾಂ
ಬಂದು ವ್ಯಾಪಾರ ಮಾತಾಡ್ಬೋದು. ಹಾವೇರಿಲಿ ಯಾವಾಗಲೂ ಬಂದರೆ ಸಿಗ್ತಾರೆ ನೋಡಿ ಎನಿ ಟೈಮು. ಇವು ಹೊಲಾಗ ಏನದಾವ್ರಿ ಗೌಡ್ರೆ?
ಈ ಕಡೆ ಎಲ್ಲ ಆರಲ್ಲ.
ಕಡೆಲ್ಲ ಆರಲ್ಲಿ ಇದಾವಂತೆ. ಏನಂತೀರಿ ವ್ಯಾಪಾರಕ್ಕೆ?
ಅವಕ್ಕೆ ಒಂದು ಅರವತ್ತು ಇರ್ತವೆ ರೀ, ಒಂದು ನಲ್ವತ್ತು ಬಂದು ಬಿಡೋದು.
ಒಂದು ಅರವತ್ತು, ಒಂದು ನಲ್ವತ್ತು ಬಂದರೆ ಕೈ ಬಿಡ್ತಾರಂತೆ. ಬಿಡಿ. ಇಲ್ಲೆಲ್ಲ ಹೂಡೋಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನಿಮಗೆಲ್ಲ.
ಹಾಂ ಎಲ್ಲ ಎಲ್ಲ ಯಾವ ಎಲ್ಲ ಖಾತ್ರಿ ಇತ್ತು, ಎಲ್ಲ ಖಾತ್ರಿ ಇತ್ತು.
ಚೆನ್ನಾಗಿ ನೋಡ್ಕೊಂಡು ಯಾವ ಇಷ್ಟ ಆಗುತ್ತೆ ತೊಗೊಂಡು ಹೋಗ್ಬೋದು ನೋಡಿರಿ.
ಹಿಂಗೇನಾರ ಹೆಚ್ಚಿಗೆ ಹೆಚ್ಚಿಗೆ ಹುಡಾಕ್ ಹೋದ ಅಂದ್ರೆ ಬದ್ಲಿ ಮಾಡ್ಕೊಡ್ತಾನೆ ಮತ್ತೆ.
ಹಾಂ, ಬದಲಿ ಮಾಡಿಕೊಡ್ತಾರೆ ನೋಡಿರಿ. ಹೆಚ್ಚು ಕಡಿಮೆ ಏನಾದರೆ ತೊಗೊಂಡು ಹೋದ್ಮೇಲೆ ಏನು ಹೆಚ್ಚು ಕಡಿಮೆ ಆದರೆ ಬದಲಿ ಮಾಡಿ ಕೊಡ್ತಾರಂತೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ.
ಅಂದ್ರೆ ಬದ್ಲಿ ಮಾಡ್ಕೊ ಬದ್ಲಿ ಮಾಡ್ಕೊ.
ಹೇಳ್ತೀರಾ ಅಪ್ಪಾರ ಇವಕ್ಕೆ?
ಈಗ ಒಂದು ನಲವತ್ತೈದು ಅದ ರೀ.
ಒಂದು ನಲ್ವತ್ತೈದು ಹೇಳ್ತಾರೆ.
ಹಾಂ, ಒಂದು ಇಪ್ಪತ್ತೈದು ಬಂದು ಬಿಡ್ತೇವೆ.
ಹಾಂ, ಒಂದು ಇಪ್ಪತ್ತು ಬಂದು ಬಿಡ್ತಾರಲ್ಲ ರೀ.
ಅದು ಕಡೆಯಲ್ಲ.
ಇವು ಕಡಲಿದೆ ಒಂದು ನೋಡಿ.
ಹಾಂ, ಇಪ್ಪತ್ತೈದು ಬಂದು ಬಿಡ್ತಾವೆ ನೋಡ್ರಿ.
ಒಂದು ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತಾರಂತೆ.
ಇಪ್ಪತ್ತೈದು ಬಂದು ಬಿಡ್ತಾವೆ. ಹಾಂ, ಹುಡಾಕ ಖಾತೆ ಅದಾವ ನೋಡ್ರಿ.
ಹುಡಕ್ಕಾತ್ರಿ ಅದಾವನ್ರಿ.
ಹ್ಞೂ,
ಓಕೆ, ಹೇಳ್ತೀರಿ ಗೌಡ್ರಿ ಇವು?
ಒಂದು ಎಂಬತ್ತು ರೀ.
ಒಂದು ಎಂಬತ್ತು ಅಲ್ರಿ?
ಹಾಂ, ಕಡೆ.
ಕಡೆ ಅಲ್ಲ. ಬಿಡೋದು
ಒಂದು ನಾಲ್ಕು ಬಂದು ಬಿಡೋದು.
ಒಂದು ನಲ್ವತ್ತು ಬಂದೇ ಬಿಡ್ತಾರಂತ ನೋಡಿ. ಇದು ಒಂಟಿ ಆರಲ್ಲಿ ಇದೆ ಅಂತ ನೋಡಿ. ಎಡಕ್ಕೆ ಬಲಕ್ರಿ ಇದು?
ಇದು ಎತ್ತ ಹೊಕ್ಕತೆ ಕಟ್ಟಿಲ್ಲ ಸೀಮಿದು.
ಸಿಮಿದು ಇನ್ನೂ ರೂಢಿ ಮಾಡಿಲ್ಲ, ಗೊತ್ತಿಲ್ಲ.
ಹಾಂ, ಎತ್ತ ಹೊಕ್ಕತೆ ನೋಡ್ಬೇಕು ಕಟ್ಟಿ.
ಓಕೆ ಓಕೆ, ಅಲ್ಲಿಂದ ತೊಗೊಂಬಂದಾರೆ, ಎತ್ತಲಾಗುತ್ತೆ ಗೊತ್ತಿಲ್ಲ ಅಂತೆ. ಚೆನ್ನಾಗಿದೆ ನೋಡಿ. ಹೇಳ್ತೀರಾ ಅಪ್ಪಾರ ಇದಕ್ಕೆ?
ಇದಕ್ಕೆ ಎಂಬತ್ತೈದು ಇರ್ತದೆ ರೀ, ಎಪ್ಪತ್ತೈದು ಬಿಡ್ತಾರೆ.
ಹಾಂ, ಎಂಬತ್ತೈದು ಹೇಳ್ತಾರೆ, ಎಪ್ಪತ್ತು ಬಂದರೆ ಬಿಡ್ತಾರಂತೆ. ಆರಲ್ಲ?
ಹಾಂ,
ಆರಲ್ಲಿದೆ ಅಂತ ನೋಡಿ. ಬಿಡಿ, ಹೀಗಿದೆ ನೋಡಿ ಇದು. ನಿಮ್ಮ ಫೋನ್ ನಂಬರ್ ಹೇಳಿ ಗೌಡ್ರಿ.
ತೊಂಬತ್ತ್ಮೂರು ಐವತ್ತ್ಮೂರು ನಲವತ್ತೊಂಬತ್ತು ಜೀರೋ ಏಳು ನಲವತ್ತೆರಡು.
ತೊಂಬತ್ತ್ಮೂರು ಐವತ್ತ್ಮೂರು ನಲವತ್ತೊಂಬತ್ತು ಜೀರೋ ಏಳು ನಲವತ್ತೆಂಟು. ನಿಮ್ಮ ಹೆಸರು?
ಗಣೇಶ್ ಗೌಡ್ರು.
ರ ಗಣೇಶ್ ಗೌಡ್ರು.
ಹಾಂ, ಯಾವಾಗ ಬೇಕಂದ್ರೆ ಸಿಗ್ತವೆ ನೋಡಿ, ಇಪ್ಪತ್ನಾಲ್ಕು ಸಿಗ್ತಾವೆ.
ಯಾವಾಗ ಬೇಕಂದ್ರೆ ಫೋನ್ ಮಾಡ್ಕೊಂಬಂದು ಸಿಗ್ತಾವೆ. ಇಪ್ಪತ್ನಾಲ್ಕು ಗಂಟೆಯಿಂದ ಫೋನ್ ಮಾಡ್ಕೊಂಬಂದು ಸಿಗ್ತಾವೆ ನೋಡಿರಿ. ಅದ್ರ ಜಾಸ್ತಿ ಪದೇ ಪದೇ ಫೋನ್ ಮಾಡೋಕೆ ಹೋಗ್ಬೇಡ್ರಿ. ಅವಶ್ಯಕತೆ ಇದ್ದರೆ ಮಾತ್ರ ಫೋನ್ ಮಾಡಿ, ತೊಂದರೆ ಕೊಡೋಕೆ ಹೋಗ್ಬೇಡ್ರಿ.
ಹಾಂ, ಆಯ್ತು,
ಸುಮಾರು ಜನ ಫೋನ್ ಮಾಡಿ ಬೇಕಾಬಿಟ್ಟು ತೊಂದರೆ ಕೊಡ್ತಾ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಯಾರು ಟೈಮ್ ಪಾಸ್ ಮಾಡೋಕೆ ಫೋನ್ ಮಾಡೋಕೆ ಹೋಗ್ಬೇಡ್ರಿ.
ಎಲ್ಲ ಟೈಮ್ ಪಾಸ್ ಮಾಡ್ತಾರೆ.
ಎಲ್ಲ ತಮ್ಮ ತಮ್ಮ ಕೆಲಸದಲ್ಲಿ ಇರ್ತಾರೆ ಬ್ಯುಸಿ. ಅವಶ್ಯಕತೆ ಇದ್ದರೆ ಮಾತ್ರ ಫೋನ್ ಮಾಡಿ ಮಾತಾಡಿ. ನೋಡಿ ಬ್ಯಾಕ್ ಸೈಡ್ ಹಿಂಗಿದೆ ಎತ್ತುಗಳು. ಹಿಂದ್ಗಡೆ ತೋರಿಸ್ತಾ ಇದ್ದೀನಿ ಎತ್ತುಗಳದು. ಯಾವರಿಂದ ಬಂದಿದ್ದೀರಾ?
ಬಳ್ಳಾರಿ.
ಬಳ್ಳಾರಿ. ನೋಡಿ, ಬಳ್ಳಾರಿಯಿಂದ ರೈತರು ಬಂದಿದ್ದಾರೆ ಎತ್ತುಗಳು ತೊಗೊಳೋದಕ್ಕೆ. ನೋಡ್ತಿದ್ದೀರಾ?
ಅಲ್ಲಿ ನೋಡ್ಬೇಕು.
ನೋಡ್ತಿದ್ದೀರಾ. ಏನು ನಿಮ್ಮ ಹೆಸರು?
ಗುರುಸಿದ್ದನಗೌಡ.
ಹಾಂ, ಗುರುಸಿದ್ದನಗೌಡ ಅಂತ ಬಂದಿದ್ದಾರೆ ನೋಡಿ.
ಗುರುಸಿದ್ದನಗೌಡ.
ಸುಮಾರು ಜನ ಬಂದಿದ್ದಾರೆ ಬಳ್ಳಾರಿಯಿಂದ.
ಹ್ಞೂ, ತುಂಬ ಜನ ಬಂದರು.
ತುಂಬ ಜನ ಬಂದಿದ್ದಾರೆ ನೋಡಿ ಬಳ್ಳಾರಿಯಿಂದ ಇವತ್ತು.
ನಾಲ್ಕು ರೂಪಾಯಿ ಲೋಂಡು, ಏಯ್ ನಾಲ್ಕು ರೂಪಾಯಿ ಲೋಂಡು.
ಇಲ್ಲಿ ಕೊಡ್ರಂತ ತಡಿ
ಅದ್ರಾಗ ಒಂದ್ ಐತಿ, ಒಂದಿಲ್ಲ ಅದ್ರಾಗ ಅದೇ.
ಹೇಳ್ಬಿಟ್ಟು ನಿನಗೆ ನಾನು
ಅದೆಲ್ಲ ಬಿಡ. ಅವನ ಅವನ್
ಹಿಡ್ಕೊಂಡು ಹೋಗಂತ ಹೇಳ್ಬಿಟ್ಟೆ ನಾನು.
ಇಲ್ಲೇ ನಿಂತ ನಿಂತ್ಕೊಂಡ ಎರಡು ಹಾಳು ಕೊಡ್ತಾನ, ಕೊಡಿ ಬಿಡಿ ನೋಡಿ.
ಈ ಎತ್ತಿಗೆ ವ್ಯಾಪಾರ ನಡೀತಿದೆ ನೋಡಿ ಈಗ.
ಹೆಂಗ ಯೋಚನೆ ಮಾಡ್ತೀಯ? ಕೊಡ್ಬೇಕು ನೋಡಪ್ಪ, ಮೇಚ್ ಐತಿ ವ್ಯಾಪಾರ.
ಈ ಎತ್ತಿಗೆ ವ್ಯಾಪಾರ ನಡೀತಿದೆ ಇವಾಗ.
ಇನ್ನೇನಪ್ಪ?
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತು
ಒಂದು ಎಂಬತ್ತು. ಹಲ್ಲು ಏನು ಮಾಡೋದು? ಹಲ್ಲು
ಹಲ್ಲಿಗೆ ಹುಚ್ಚೆ ಕಡೆಯಲ್ಲ.
ಕಡೆಯಲ್ಲದು ಕಡಲಿದು ಅಂತ ಒಂದು ಎಂಬತ್ತು ಹೇಳ್ತಾರೆ. ಏನು ಬಂದು ಬಿಡ್ತಾರೆ ಲಾಸ್ಟಿಗೂ?
ಒಂದು ಐವತ್ತು
ಒಂದು ಐವತ್ತು ಬಂದು ಬಿಡ್ತಾರೆ ನೋಡಿ. ಒಳ್ಳೆ ಸೈಜ್ ಇದೆ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳ್ತೀರಣ್ಣ?
ಎಂಬತ್ತಾರು ಎಂಟು ಐವತ್ತೊಂಬತ್ತು ಎಪ್ಪತ್ತೊಂಬತ್ತು ಅರವತ್ತೈದು.
ಎಂಬತ್ತಾರು ಹದಿನೆಂಟು ಐವತ್ತೊಂಬತ್ತು ಎಪ್ಪತ್ತೊಂಬತ್ತು ಅರವತ್ತೈದು. ನಿಮ್ಮ ಹೆಸರು?
ಹನುಮಂತ್ ನಾಗನೂರು.
ಯಾವ್ರು? ನಾಗ್ನೂರು ನೋಡಿ. ಒಳ್ಳೆ ಸೈಜ್ ಇದಾವೆ.
ಯಾವ ಬಂದ
ಯಾವ ಯಜಮಾನ್ರಿ?
ದೇವಸರು.
ಏನು ಹೇಳ್ತೀರಿ ವ್ಯಾಪಾರ?
ಒಂದು ಎಂಬತ್ತು ರೀ.
ಒಂದು ಎಂಬತ್ತು. ಹಲ್ಲೇನು ಮಾಡ್ಯಾವ್ರಿ?
ಅಲ್ಲ, ಒಂದು ನಾಲ್ಕಲ್ ಐತಿ, ಒಂದು ಅರಲ್ ಐತಿ.
ನಾಲ್ಕಲ್ಲ ಆರಲ್ಲು.
ಹ್ಞೂ ಹ್ಞೂ ರೀ.
ರೈತರು ಎಲ್ಲ ಗ್ಯಾರಂಟಿ ಅದಾವೆ.
ಗ್ಯಾರಂಟಿ.
ಏನು ಬಂದ್ರೆ ಬಿಡ್ತೀರಿ ಲಾಸ್ಟು? ಎಷ್ಟು ಬಂದು ಹೆಚ್ಚು ಎಷ್ಟು ಹೆಚ್ಚು ಕಡಿಮೆ ಐದು ಸಾವಿರ, ಐದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರಂತ ನೋಡಿ ರೈತರು.
ಕೊಡ್ರಿ, ಒಂದು ಐದು ಕಡಿಮೆ ಕೊಡ್ರಿ.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಯಜಮಾನ್ರಿ?
Double nine eight six one seven two four nine three.
Double nine eight six one seven two four nine three. ನಿಮ್ಮ ಹೆಸರು?
Shankarappa.
Shankarappa. Devi ದೇವಿ ಹೆಸರು.
ಏ ಕೋಣ. ದೇವಿ ಹೊಸ.
ಇಲ್ಲಿ ಪ್ಯಾಟೆಲಿ ಜನರು ನೋಡಿ ಸ್ವಲ್ಪ ಇದು ಮಾಡ್ತಾವೆ ನೋಡಿ. ಸಣ್ಣ ಸಣ್ಣ ಮ ಸಣ್ಣ ಸಣ್ಣ ಮಕ್ಕಳೆಲ್ಲ ಹಿಡಿಬೋದು ನೋಡಿ. ಹಾಯೆಲ್ಲ ಏನು ಮಾಡಲ್ಲಂತೆ, ಚೆನ್ನಾಗಿದಾವು.
ಹ್ಞೂ ರೀ ಯಜಮಾನ್, ಏನು ಹೇಳ್ತೀರಿ ವ್ಯಾಪಾರಕ್ಕೆ? ಒಂದು ಅರವತ್ತು. ಅಲ್ಲೇನು ಮಾಡ್ಯಾವ್ರಿ? ಕಡೆಯಲ್ಲ. ರೈತರ ನೀವು? ಓಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ? ಫೈನಲ್ ಏನು ಬಂದ್ರೆ ಕಾಯಿ ಬಿಡ್ತೀರಾ ಇವು?
ಫೈನಲ್ ನೋಡ್ರಿ, ಒಂದು ನಲ್ವತ್ತು ಬಂದ್ರೆ ಕೊಡೋದ್ರಿ.
ಒಂದು ನಲ್ವತ್ತು ಬಂದರೆ ಕೊಡ್ತೀರಾ?
ಕೊಡೋದ ಹೇಳೋದ ಒಂದು ಅರವತ್ತು ಹೇಳ್ತೇವೆ.
ಯಾವ್ರು ಯಾವ್ರಿಂದ ಬಂದಿದ್ದೀರಾ?
ಹಾಂ, ನಮ್ದು ನಮ್ಮದು ಮಳೆಗಟ್ಟಿ.
ಹಾಂ, ಮಳೆಗಟ್ಟಿ. ಎಲ್ಲಿ ಬರುತ್ತೆ ರೀ?
ಇಲ್ಲ ರೀ, ಜವಗೇರಿ ಅಂತಲೇ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಡಬಲ್ ಒಂಬತ್ತು ನಲ್ವತ್ತೈದು ಇಪ್ಪತ್ನಾಲ್ಕು ಎಪ್ಪತ್ತೆಂಟು ಎಂಬತ್ತಾರು.
ಹಾಂ, ಡಬಲ್ ಒಂಬತ್ತು ನಲ್ವತ್ತೈದು ಇಪ್ಪತ್ನಾಲ್ಕು ಎಪ್ಪತ್ತೆಂಟು ಎಂಬತ್ತಾರು. ನಿಮ್ಮ ಹೆಸರು? ನಿಮ್ಮ ಹೆಸರು?
ಹೆಸರು ಮುನಾಫ್ ಸಾಬ.
ಹಾಂ, ಮುನಪ್ ಸಾಬ್.
ಮುನಾಫ್ ಸಾಬ. ಹಾಂ, ಇವ್ರದಂತ ತೋರಿ.
ನಿಮ್ದೊಂದು ಹೇಳಿ.
ಏ
ಇರಲಿ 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 ಇರಲಿ, ಸಾಕು ಸಾಕು.
ಹ್ಞೂ, ಮಾರೋದ ಬೇಡ, ಕಮ್ತ ಮಗ. ಮೂವತ್ತು ಎಕರೆ ಹೊಲ.
ಅಣ್ಣ, ನಿಮ್ಮವ್ರು ಇವು ಏನು ಹೇಳ್ತೀರಿ ವ್ಯಾಪಾರ ಅಣ್ಣ ಇವಕ್ಕೆ?
ಹ್ಞೂ ಈಗ ಒಂದು ಐವತ್ತು ಇರ್ತದೆ.
ಒಂದು ಐವತ್ತು. ಹಲ್ಲೇನದವ್ರಿ?
ಆರ್ ಆರ್
ಆರ್ ಆರ್ ಎಲ್. ರೈತರ ವ್ಯಾಪಾರಸ್ಥರ?
ರೈಟ್ ರೀ,
ರೈತರು. ಎಲ್ಲದಕ್ಕೆ ಗ್ಯಾರಂಟಿ ಇದಾವೆ ಓಡಾಕೆಲ್ಲ?
ಗ್ಯಾರಂಟಿ.
ಏನು ಬಂದರೆ ಬಿಡ್ತಾರಣ್ಣ ಲಾಸ್ಟ್ ಇವು?
ಒಂದು ಮೂವತ್ತು ಬಂದು.
ಒಂದು ಮೂವತ್ತು ಬಂದರೆ ಬಿಡ್ತಾರಂತೆ. ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ನಾ ತಂದಿಲ್ಲ ರೀ.
ತಂದಿಲ್ಲ. ಓಕೆ, ಇರಲಿ ಇರಲಿ, ಪರವಾಗಿಲ್ಲ. ಯಾವೂರಿಂದ ಬಂದಿರಣ್ಣ? ಯಾವೂರಿಂದ ಬಂದಿದ್ರ? ಶಿಗ್ಗಾಂವ್.
ಬಿಡಲ್ಲ ಎಲ್ಲಾರ ಬಿಡಲ್ಲ, ಎಲ್ಲಾರ ಬಿಡ್ತೀನಿ.
ಇದು ಟ್ಯಾಕ್ಟ್ರಿ ಕೊಡೋದಿದೆ ಅಂತ ನೋಡಿದ್ದು. ಈ ಟ್ಯಾಕ್ಟ್ರಿ ಕೊಡೋದಿದೆ ಅಂತ ನೋಡಿದೆ. ಟ್ರಾಲಿ ಇದೆ ಅಲ್ಲ?
ಇಲ್ರಿ, ಅದ್ರ ಅಂಟಿ ಈಗ ಇಂಜಿನ್ ಅಷ್ಟೇ.
ಟ್ರಾಲಿ ಇಲ್ಲ, ಬರೀ ಇಂಜನ್ ಅಷ್ಟೇ. ಇಂಜಿನ್ ಅಷ್ಟೇ. ಯಾವ ಮಾಡಲ್ ಇದು?
ಇವು ಹದಿನೇಳು ಮಾಡಲ್ಲ.
ಹದಿನೇಳು ಮಾಡಲು. ಓಕೆ, ಹಾಂ, six zero five Nova H P
ಸಿಕ್ಸ್ ಜೀರೋ ಫೈವ್ ನೋವಾ ಇದೆ. ಹಾಂ, H P ಅರ ಅರವ ಅರವತ್ತು ಎಚ್ ಪಿ.
ಅರವತ್ತು ಎಚ್ ಪಿ, ಎರಡು ಸಾವಿರದ ಹದಿನೇಳು ಮಾಡಲ್.
ಹದಿನೇಳು ಮಾಡಲ್.
ಯಾವ ಊರು ನಿಮ್ಮದು?
ಹರ್ನಗಿರಿ.
ಅರಣ್ಯಗಿರಿ ಅಂತ ಬರುತ್ತೆ ಇದು. ಮಾರಾಟಕ್ಕಿದೆ ನೋಡಿ ಟ್ಯಾಕ್ಟ್ರಿ ಇದು. ರೇಟ್ ಏನು ಹೇಳ್ತೀರಾ?
ರೇಟ್ ಏಳುವರೆ ಹೇಳ್ತೇವೆ, ರಂಟಿ ಗಾಡಿ ಸೇರಿ.
ಏಳು ರಂಟಿ ಗಾಡಿ ಸೇರಿ ಏಳು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಏನೋ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಮ ಬಂದರೆ?
ಹಾಂ, ಹೆಚ್ಚು ಕಮ್ಮಿ ಕೊಡ್ತೇವ್ರಿ.
ಯಾರೋ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಅಂತ ನೋಡಿ. ಏಳು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಯಾವ ಕಂಪ್ನಿ ಇದು? ಮಹೇಂದ್ರ.
ಮಹೇಂದ್ರ ಅರ್ಜುನ್.
ಮಹೇಂದ್ರ ಅರ್ಜುನ್ ಅಂತ ನೋಡಿ, ಹಿಂಗಿದೆ ಇದು. ಹ್ಞೂ ಸರಿ ಸರಿ. ಹರಣ್ಗಿರಿ. ಇವ್ರ ನಂಬರ್ ಹಾಕಿರ್ತೀನಿ, ಯಾರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ.
ಬೇಡ, ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four zero two zero one three three zero.
Nine seven four zero two zero one three three zero. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಹರಣಗಿರಿ ಅಂತೆ. ಯಾರು ಬೇಕಾದರೆ ವಿಚಾರಿಸ್ಬೋದು, ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ.
ಕಾಯಿ ಬಂದದ್ನಲ್ಲ.
ಹಾಂ.